ಸಿದ್ದರಾಮಯ್ಯ ಹೇಳ್ತಾರೆ, ನೈತಿಕವಾಗಿ ಪ್ರಧಾನಿ ಪಟ್ಟಕ್ಕಿರುವ ಹಕ್ಕೇ ಇಲ್ಲ ಮೋ- ಮೋದಿ ಅವರಿಗೆ, ಇನ್ನೂರ ನಲ್ವತ್ತಷ್ಟೇ ಅವರು ಆ, ಪಡ್ಕೊಂಡಿರೋದು, ಮೋದಿ ಗ್ಯಾರಂಟಿ ಫೇಲ್ ಆಗಿದೆ ಅಂತ ಹೇಳ್ತಾರೆ ಸರ್.
ಇವತ್ತು ಕರ್ನಾಟಕದಲ್ಲಿ ಇವರು ಇಪ್ಪತ್ತು ಬರ್ತೇವೆ ಅಂತೇಳಿ ಕೇವಲ ಒಂಬತ್ತಕ್ಕೆ ಸೀಮಿತ ಆಗಿರುವಂಥದ್ದು ಮತ್ತು C M deputy C M ತಮ್ಮ ಸ್ವಕ್ಷೇತ್ರಗಳಲ್ಲಿ ಇವತ್ತು ಸೋಲನ್ನು ಕಂಡ ಮೇಲೆ ಅವ್ರಿಗೆ ಯಾವ ನೈತಿಕತೆ ಬಗ್ಗೆ ಮಾತನಾಡುವಂಥ ಹಕ್ಕಿದೆ ಅಂತ ನಾನು ಕೇಳಕ್ಕೆ ಇಚ್ಛೆಪಡ್ತೀನಿ. ನಿನ್ನೆ ಪ್ರಧಾನಮಂತ್ರಿಗಳೊಂದು ಒಳ್ಳೆ ಮಾತನ್ನು ಹೇಳಿದ್ದಾರೆ, ಎಲ್ಲ ವಿರೋಧ ಪಕ್ಷಗಳ ಒಕ್ಕೂಟ ಸೇರಿದ್ರು ಕೂಡ ಬಿ ಜೆ ಪಿ ಒಂದೇ ತೆಗೆದುಕೊಂಡಿರುವ ಸೀಟ್ಗಿಂತ ಕಡಿಮೆ ಇದೆ. ಇದಕ್ಕಿಂತ ಉದಾಹರಣೆ ಏನ್ ಬೇಕು?
ದೆಹಲಿ ಹೋಗ್ತಾ ಇದ್ದೀರಾ ಸರ್?
ಆ ದೆಹಲಿಗೆ ತೀರ್ಮಾನ ಮಾಡ್ತೀನಿ ಇವತ್ತು ರಾತ್ರಿ ಅಥವಾ ನಾಳೆ ಬೆಳಗ್ಗೆ.
ದೆಹಲಿ ಹೋಗ್ತಾ ಇದ್ದೀರಾ? ಒಂದೇನಂದ್ರೆ ಸರ್, ಈಗ ಚಂದ್ರಬಾಬು ನಾಯ್ಡು ಅವರು ಟಿ ಡಿ ಪಿ ಇರ್ಬೋದು ಅಥವಾ ಜೆ ಡಿ ಯು ಮೊದಲನೇ ಎನ್ ಡಿ ಎ ಜೊತೆ ಬಂದಿದ್ರು ಕೂಡ ಈಗ ಆ, ವಿಪಕ್ಷಗಳು ಅವ್ರಿಗೆ ಮತ್ತೆ ಆಹ್ವಾನ ಮಾಡ್ತಾ ಇರೋದು ಇದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ನಿಮ್ಮ ಅನುಭವದಲ್ಲಿ ಏನು ಅನ್ಸುತ್ತೆ?
ಇಲ್ಲ, ಕುತೂಹಲ ಈ ಇಂಡಿಯಾ ಘಟಬಂಧವರು ಸುದ್ದಿಗಳನ್ನು ಬಿಡ ಬಿಡೋ ಮುಖಾಂತರ ಕುತೂಹಲ ಮೂಡಿಸ್ತಾ ಇದ್ದಾರೆ. ಆದರೆ ಅಲ್ಲಿ ಅಸಲೀಯವಾಗಿ ನಿಜವಾಗ್ಲೂ ಕೂಡ ಅಲ್ಲಿ ಆ ಥರದ ಯಾವುದೇ ರೀತಿಯ ಬೆಳವಣಿಗೆ ಇಲ್ಲ. ಕಾಂಗ್ರೆಸ್ಸನ್ನು ನಂಬಿಕೊಂಡು ಚಂದ್ರಬಾಬು ನಾಯ್ಡು ಅವರ ಅನುಭವ, ನಿತೀಶ್ ಕುಮಾರ್ ಅವರ ಅನುಭವ ಇರೋದ್ರಿಂದ ಕಾಂಗ್ರೆಸ್ ನಂಬ್ಕೊಂಡು ಹೋಗುವಂಥ ಕೆಲಸ ಅವ್ರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಜನ ಇವತ್ತು ಎನ್ ಡಿ ಎಗೆ ಅಲ್ಲಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಹೀಗಾಗಿ ಅವರು ಎನ್ ಡಿ ಎ ಜೊತೆಗೆ ಇರ್ತಾರೆ. ಭಾಳ ಇವತ್ತೇ ಸಾಯಂಕಾಲ ಮೀಟಿಂಗ್ ಇದೆ, ಎಲ್ಲ ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗ್ತದೆ.